ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಅನುದಿನ ಗುರುವಿನೊಳನುಗೂಡಿ ಭಕ್ತಿಯಲಿ, ಅನುದಿನ ಗುರುವಿನೊಳನುಗೂಡಿ ಭಕ್ತಿಯಲಿ, ಜನನ ಮರಣ ರಹಿತ ಜಂಗಮಕ್ಕೆ ಬೆಳಗಿರಿ. ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ.
Uncountable soil microbe population was present before industrial revolution in the soil.
ಕಾರ್ಖಾನೆಯ ಕ್ರಾಂತಿಯ ಮುಂಚೆ ಅತಿ ಹೆಚ್ಚು ಪ್ರಮಾಣದಲ್ಲಿ ಈ ಜೀವಾಣುಗಳು ಭೂಮಿಯಲ್ಲಿ ಇದ್ವು.
Due to chemical fertilizer and insecticide, we have destroyed huge quantity of the species of the microorganism.
ಈ ರಾಸಾಯನಿಕ ಗೊಬ್ಬರಗಳು ಮತ್ತು ಅದಕ್ಕೆ ಉಪಯೋಗಿಸುವಂಥ ಕೀಟನಾಶಕಗಳು, ವಿಷಕಾರಿ ಕೀಟನಾಶಕಗಳಿಂದ ನಾವು ಅಗಣಿತವಾದ ಪ್ರಭೇದಗಳು, ಅಗಣಿತವಾದ ಜೀವಾಣುಗಳನ್ನ ನಾವು ನಾಶ ಮಾಡಿದ್ದೀವಿ.
By means of the organic Savayava Krishi also, we have destroyed the microorganism in large quantity.
ಸಾವಯವ ಕೃಷಿ ಮೂಲಕ ಕೂಡ ನಾವು ಜೀವಾಣುಗಳನ್ನ ಹಾಳು ಮಾಡಿದೀವಿ.
Due to
ಕ್ಯಾಡ್ಮಿಯಮ್ಮು, ಮೆರ್ಕ್ಯುರಿ, ಲೆಡ್, ಶೀಶ ಮತ್ತು ಇತರೆ ಆರ್ಸೆನಿಕ್ ಅಂತ ಇತರೆ ಘನತ್ಯಾಜ್ಯಗಳು, ಅಂದರೆ ಹೆವಿ ಮೆಟಲ್ಸ್ನಿಂದ ಘನ ಖನಿಜಗಳು, ಅದರಿಂದ ಏನಾಗಿದೆ ಅಂದರೆ ಇವು ನಾಶ ಆಗಿದ್ದಾವೆ.
But on the bund of the farm, bund, bund को क्या बोलते हैं?
ಭೂಮಿಯ ಬದು, ಒಡ್ಡು, ಒಡ್ಡು ಅಂತೀರಾ, ಬದು ಅಂತೀರಾ, ಕಾಜ್ಗೆ ಅಲ್ಲ, ಕಾಜ್ಗೆ ಅಲ್ಲ, ಏನಂತೀರಿ ಇನ್ನೊಂದು? ಬದು ಅಂತೀರಾ, ಅದೇ ಬದು. ಬಂಡ್ ಅಂದ್ರಪ್ಪ ಕನ್ನಡದಲ್ಲಿ ಗೊತ್ತಾಗುತ್ತಲ್ಲ, ಬಂಡು ಕನ್ನಡದಲ್ಲೇನು ಬಂಡು.
Border in between the enemy and us.
ಪಕ್ಕದ ವೈರಿಗಳ ಮಧ್ಯದಲ್ಲಿರುವಂಥ ನಮ್ಮ ದಿಡ್ಡೆ.
That is called border. In that bund, since millions of the year, all visible, invisible microorganism species are existed. And Side.
ಅದರೊಳಗೆ ದಶಲಕ್ಷ ವರ್ಷಗಳಿಂದ ಮುಂಚೆಯಿಂದ ಕೂಡ ಅಲ್ಲಿ ಉಪಯುಕ್ತವಾದ ಜೀವಾಣುಗಳಲ್ಲಿ ವಾಸಿಸ್ತಾ ಇದ್ದಾವೆ.
Because there is no human disturbance in the bund and forest.
ಮನುಷ್ಯ ಕಾಲಿಟ್ಟಿದ ಕಡೆ ಹುಲ್ಲು ಬೆಳೆಯಲ್ಲ ಅಂತ ಅಂತೀವಿ. ಯಾವಾಗ ನೀವು ಅಲ್ಲಿ ನೀವೇನು ಕೆಲಸನೇ ಮಾಡದಿಲ್ದಾಗ ಏನಾಗುತ್ತೆ, ಮನುಷ್ಯನ ಹಸ್ತಕ್ಷೇಪ ಅಲ್ಲಿ ಇಲ್ದಂಗೆ ಆಗುತ್ತೆ. ಆ ಸಮಯದಲ್ಲಿ ನಿರಂತರವಾಗಿ ಅಲ್ಲಿ ಆ ಜೀವಾಣುಗಳು ಇದಾವೆ.
I thought we want maximum biodiversity of the microbes in the soil.
ಆವಾಗ ನನಗೆ ಅನ್ಸಿದ್ದೇನು ಅಂದ್ರೆ, ಬರೀ ಈ ಸಗಣಿಲಿರುವಂಥ ಜೀವಾಣುಗಳ ಪ್ರಭೇದಗಳಲ್ಲ, ಇನ್ನು ಅತಿ ಹೆಚ್ಚು ಬೇಕು ಅಂತ ಈ ಬಯೋಡೈವರ್ಸಿಟಿ ಏನಂತೀರ, ಜೀವ ವೈವಿಧ್ಯ ಬೇಕು ಅಂತ ಏನ್ ಮಾಡಿದೆ ಅಂದ್ರೆ, ನಾನು ಮಣ್ಣಿನ ಬದುನಲ್ಲಿರುವಂಥ ಮಣ್ಣು ಅದನ್ನ ತಗೊಂಡು ಕೂಡ ಉಪಯೋಗಿಸಿದೆ.
ಜೈವ ವಿವಿಧತೆ. When you create maximum biodiversity of the microbe in the soil, and when you create the maximum biodiversity into the crops and crops, you will get 100% fantastic result.
ನೀವು ಯಾವಾಗ ಜೀವಾಣುಗಳಲ್ಲಿ ಕೂತ ಜೀವ ವೈವಿಧ್ಯನ ಉಪಯೋಗಿಸ್ತೀವಿ, ಅದೇ ರೀತಿ ನಮ್ಮ ಬೆಳೆಗಳಲ್ಲಿ ನಾವು ಜೀವ ವೈವಿಧ್ಯ ಬಯೋಡೈವರ್ಸಿಟಿ ಬೆಳೆಗಳನ್ನು ಹಾಕೋದ್ರಲ್ಲೂ ಕೂಡ ನಾವು ಅದನ್ನ ಅನುಷ್ಠಾನ ಮಾಡ್ತೀವಿ. ಆಗ ನಮಗೆ ಅತಿ ಉತ್ಕೃಷ್ಟವಾದ ಫ್ಯಾಂಟಾಸ್ಟಿಕ್ ರಿಸಲ್ಟ್ಸ್ ನಮಗೆ ಸಿಗುತ್ತೆ.
So I have taken the handful soil from the bund and utilized with the 10 kg of powder, 1 kg jaggery and 1 kg pulses.
ನಾನು ಹಾಗಾಗಿ ಏನ್ ಮಾಡ್ದೆ ಅಂದ್ರೆ, ಒಂದು ಮುಷ್ಟಿ ಒಂದು ಇಡೀ ಮಣ್ಣನ್ನ 1 kg ಬೆಲ್ಲ, 10 kg ಸಗಣಿ, 1 kg ಹಿಟ್ಟು ಇದರಲ್ಲಿ ಉಪಯೋಗಿಸ್ದೆ.
And one
ಜ್ಞಾನಪೂರ್ಣ ಜಗಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದ ಆರತಿ. ನಿರ್ಮಲವಾದ ಮನವೇ ಕರ್ಪೂರದ ಆರತಿ. ನಿರ್ಮಲವಾದ ಮನವೇ ಕರ್ಪೂರದ ಆರತಿ.